ಆಕ್ಸ್ಫರ್ಡ್ ಪಿಯು ಸೈನ್ಸ್ ಕಾಲೇಜು, ನಾಗರಬೆಟ್ಟ ಗಣೇಶೋತ್ಸವ ಸಂಭ್ರಮ. ಆಕ್ಸ್ಫರ್ಡ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಗಣೇಶೋತ್ಸವ ಹಬ್ಬವನ್ನು ಅತೀವ ವೈಭವ ಹಾಗೂ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ವಿದ್ಯಾ ವಿದ್ಯಾರ್ಥಿಗಳ ಹರ್ಷೋಲ್ಲಾಸದಿಂದ ಕೂಡಿದ ವಾತಾವರಣದಲ್ಲಿ ಜ್ಞಾನ ಮತ್ತು ಭಕ್ತಿಯ ಸಂಯೋಜನೆ ಎಂದು ಕರೆಯಬಹುದಾದ ಈ ಹಬ್ಬವು ಕಾಲೇಜು ಆವರಣಕ್ಕೆ ನವಚೈತನ್ಯವನ್ನು ತುಂಬಿತು. ಈ ಭವ್ಯ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಆಡಳಿತಾಧಿಕಾರಿ ಶ್ರೀ ಅಮಿತ್ ಗೌಡ ಪಾಟೀಲ್ ಅವರು ವಹಿಸಿಕೊಂಡು ಹಬ್ಬದ ಎಲ್ಲಾ ಹಂತಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಅವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಸಹಕಾರದಿಂದ ಪಾಲ್ಗೊಂಡು ಗಣಪತಿ ಬಪ್ಪಾ ಮೋರಿಯ ಎಂಬ ಘೋಷಣೆಗಳ ನಡುವೆ ಗಣೇಶನ ಆರಾಧನೆ ನೆರವೇರಿಸಲಾಯಿತು. ಕಾರ್ಯಕ್ರಮದ ವೈಶಿಷ್ಟ್ಯಗಳು: ದಿನದ ಆರಂಭದಲ್ಲಿ ವಿಧಿವಿಧಾನಗಳೊಂದಿಗೆ ಗಣೇಶನ ಪ್ರತಿಷ್ಠಾಪನೆ ಹಾಗೂ ಪೂಜೆ ನೆರವೇರಿತು. ವಿದ್ಯಾರ್ಥಿಗಳು ಭಕ್ತಿಗೀತೆಗಳು, ಶ್ಲೋಕ ಪಠಣ ಮತ್ತು ಭಜನೆಗಳ ಮೂಲಕ ಆಧ್ಯಾತ್ಮಿಕ ವಾತಾವರಣವನ್ನು ನಿರ್ಮಿಸಿದರು. ಮನೋರಂಜನಾ ಕಾರ್ಯಕ್ರಮಗಳ ಅಡಿಯಲ್ಲಿ ಸಾಂಸ್ಕೃತಿಕ ನೃತ್ಯಗಳು, ನಾಟಕ, ವಾದ್ಯ ಸಂಗೀತ ಹಾಗೂ ಗಣೇಶನ ಜೀವನದ ಕುರಿತು ವಿದ್ಯಾರ್ಥಿಗಳಿಂದ ಪ್ರೇರಣಾದಾಯಕ ಭಾಷಣಗಳು ಜರುಗಿದವು. ವಿಜ್ಞಾನ, ಸಾಹಿತ್ಯ, ಕಲೆಗಳ ಸಂಯೋಜನೆಗೆ ಸಾಕ್ಷಿಯಾದ ರೀತಿಯಲ್ಲಿ ಹಬ್ಬವು ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ಸಾಂಸ್ಕೃತಿಕ ಜ್ಞಾನವನ್ನು ಹಂಚಿಕೊಂಡಿತು. ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಹಬ್ಬವನ್ನು ಆನಂದದಿಂದ ಅನುಭವಿಸಿದ್ದು, ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ಶಾಂತಿಯುತ ಹಾಗೂ ಹರ್ಷೋಲ್ಲಾಸಪೂರ್ಣವಾಗಿ ಉತ್ಸವ ಯಶಸ್ವಿಯಾಗಿ ಪೂರ್ಣಗೊಂಡಿತು. ವಿದ್ಯಾರ್ಥಿಗಳ ಸಮಗ್ರ ಅಭಿವೃದ್ಧಿಗೆ ಶಿಕ್ಷಣದ ಜೊತೆಗೆ ಸಂಸ್ಕೃತಿ ಸಂಪ್ರದಾಯಗಳ ಪರಿಚಯವೂ ಅಗತ್ಯ ಎಂಬ ಸಂದೇಶವನ್ನು ಈ ಗಣೇಶೋತ್ಸವವು ಸ್ಪಷ್ಟಪಡಿಸಿತು. ಅಂತಿಮವಾಗಿ ಎಲ್ಲರೂ ವಿಘ್ನವಿನಾಶಕ ಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಪ್ರಾರ್ಥನೆ ಸಲ್ಲಿಸಿದರು. ವರದಿ S N T V news, ನಾಗರಬೆಟ್ಟ.
ಯಾದಗಿರಿ ಜಿಲ್ಲೆ ಶಹಾಪುರದಲ್ಲಿ ಬೆಚ್ಚಿಬೀಳಿಸುವ ಘಟನೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯ ಶೌಚಾಲಯದಲ್ಲೇ ವಿದ್ಯಾರ್ಥಿನಿಗೆ ಹೆರಿಗೆಯಾದ ಘಟನೆ ಬೆಳಕಿಗೆ ಬಂದಿದೆ. ಶಹಾಪುರ ತಾಲೂಕಿನ ವಸತಿ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಬಾಲಕಿ ಶೌಚಾಲಯದಲ್ಲೇ ಹೆರಿಗೆ ನೋವಿನಿಂದ ತತ್ತರಿಸಿ ಮಗುವಿಗೆ ಜನ್ಮ ನೀಡಿದ್ದಾಳೆ. ಈ ಗಂಭೀರ ಘಟನೆಯ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದ್ದು, ಘಟನೆಗೆ ಸಂಬಂಧಿಸಿದಂತೆ ತನಿಖೆಗೆ ಆದೇಶಿಸಿದೆ. ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆಯವರು ವಸತಿ ಶಾಲೆಯ ಮೇಲ್ವಿಚಾರಕರ ನಿರ್ಲಕ್ಷ್ಯದಿಂದಲೇ ಇಂತಹ ಘಟನೆ ಸಂಭವಿಸಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಶಹಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ದಾಖಲಾಗಿದ್ದು, ಪೊಲೀಸರು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ವಿದ್ಯಾರ್ಥಿನಿಯ ಆರೋಗ್ಯ ಸ್ಥಿತಿಯ ಬಗ್ಗೆ ಹಾಗೂ ನವಜಾತ ಶಿಶುವಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನಷ್ಟೇ ಲಭ್ಯವಾಗಬೇಕಿದೆ. ವರದಿ Rajashekhar Malipatil, S C N T T V news, Shahapur.
ಅದನ್ನೆಲ್ಲ ಮೇಂಟೈನ್ ಮಾಡಿ.
ಆ ಹುಡುಗಿ ಬಿಹೇವಿಯರ್ ಹೆಂಗಿತ್ತು, ಏನು ತಿಂತಿದ್ಲು, ಯಾರ ಜೊತೆ ಮಾತಾಡ್ತಿದ್ಲು, ಆಕಿನ ಹತ್ರ ದುಡ್ಡು ಇರ್ತಿತ್ತೇನೋ ಅಂತ ಕೇಳಿದಾಗ ದುಡ್ಡು ಸಿಕ್ಕಾಪಟ್ಟೆ ಇರ್ತಿತ್ತು ಅಂತ ಹೇಳಿ.
ಇಲ್ಲೊಂದಿಷ್ಟು ದಿನ ಅಲ್ಲಿ ಹ್ಮ್ ಅಲ್ಲ ಮೇಡಮ್, ದುಡ್ಡು ಸಿಕ್ಕಾಪಟ್ಟೆ ಇದ್ದಾಗ ಅವ್ರ ಮೇಲೆ ಆಕ್ಷನ್ ತಗೊಂಡು ಅವ್ರ
ಬರ್ರಿ ಅಣ್ಣ, ನಾ ಇಲ್ಲೇ ಸ್ಕೂಲ್ನಾಗ ಇದ್ದೀನಿ ಸ್ವಲ್ಪ.
ಇಲ್ಲ, ನಾನು ಈಗ ಸರ್ ನನ್ಗೆ ಈಗ ನಾನು ಬಂದೀನು, ನಾನು ಈಗ ಇವತ್ತು
ಪೇರೆಂಟ್ಸಿಗೆ.
ನಾವು
ಕೇಳಿದಾಗ ಸಾವಿರ ಐನೂರು, ಇಲ್ಲಿ ಪೇರೆಂಟ್ ಬಂದಾಗ ಐದು ನೂರು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟು
ತಾಲೂಕು ಅಧ್ಯಕ್ಷ
ಹಾಂ
ಹೋಗಿರ್ತಿದ್ರು. ಬಟ್ ಅವಳ ಹತ್ರ ಏನು ಹೊರಗಿನ ತರಿಸ್ಕೊಂತಿದ್ರೇನು, ತಿಂತಿಲ್ಲೇನೋ ಅಂದ್ರೆ ಸ್ವಲ್ಪ ಫ್ಯಾಟ್ ಇದ್ಲಲ್ರಿ, ಏನು ಫುಡ್ ತಿಂತಿದ್ಲು ಹಿಂಗೆ ಕೇಳಿದಾಗ ಎದ್ರಲ್ಲಿ
ಹ್ಮ್ ಹ್ಮ್.
ಅಲ್ರಿ, ಹಂಗೆ ಸರ್, ಇದು ಓನ್ಲಿ ಫಾರ್ ವುಮೆನ್ಸ್.
ತರಿಸ್ಕೊಂತಿಲ್ಲ ಅಂದ್ರೆ ಇಲ್ಲಿ ಸರ ದುಡ್ಡು ಇರ್ತಿತ್ತು, ಸಾವಿರ ಐನೂರು ದುಡ್ಡು ಇರ್ತಿತ್ತು.
ಎಲ್ಲಿ ಹಂಗೆ ಸರ್. ಅಂದ್ರೆ ಡ್ಯೂಟಿ ಎಲ್ಲ ಹೊರಗೆ ಆಗೈತೆ ಸರ್. ಟೂ ತೌಸಂಡ್ ಟ್ವೆಂಟಿ ಒನ್ದಾಗ್ಲಿಂದ ಡ್ಯೂಟಿ. ಅವ ಏನಂದ್ರೆ ಉಳ್ಳಂಡಿಗೆ
ಯಾರ್ರೀ ಉಳ್ಳಂಡಿಗೆ?
ಬಂದ ಡಿ ಸಿ ಬಂದ ಹೆರಿ ಹೆರಿ.
ಸತತವಾಗಿ ನಾವು ಎಲ್ಲ ಮಾಡ್ತಾ ಇದ್ದೀವಿ. ಇನ್ನೂ ಆ, ಈ ಆ, ಪ್ರಕರಣದಲ್ಲಿ ಸ್ವಲ್ಪ ಯಾವ್ಯಾವ ಇಶ್ಯೂಸ್ಗಳು ನಮಗೆ ಕಂಡು ಬರ್ತಾ ಇದೆ, ಅದೆಲ್ಲ ನಾವು ಆ, ಇನ್ನು ಮುಂದೆ ಈ ಥರನ ಯಾವುದು ಈ ಥರನ ವಿಷಯ ಬರಬಾರ್ದು. ಮತ್ತೆ ಇತರೆ ಕೂಡ ಅಂದ್ರೆ ವೈದ್ಯಕೀಯ ಚಿಕಿತ್ಸೆ ಇರಲಿ, ಅವ್ರದ್ದು ಅಟೆಂಡೆನ್ಸ್ ಇರಲಿ, ಅವರು ಕೆಲವು ದಿನ ಸ್ಕೂಲ್ಸ್ ಅಲ್ಲಿ ಗ್ಯಾಪ್ ಬಿಡ್ತಾ ಇದೆ, ಆವಾಗ ಆಟೋಮೆಟಿಕ್ ಆಗಿ ಜಿಲ್ಲಾ ಮಟ್ಟಕ್ಕೆ ಅಲರ್ಟ್ ಆಗಬೇಕು ಮತ್ತು ಅವ್ರದ್ದು ವೈದ್ಯಕೀಯ ತಪಾಸಣೆಗಳು ರೆಗ್ಯುಲರ್ ಆಗಿ ಆಗ್ತಾ ಇರಬೇಕು. ಮತ್ತು ಓವರಾಲ್ ಅದೇ ಸ್ವಲ್ಪ ಮಾಹಿತಿ ಕೊರತೆ ಈ ವಿಷಯದಲ್ಲಿ ಇದ್ದಾಗ ಅದರ ಬಗ್ಗೆ ಕೂಡ ಏನಾದರೂ ನಾವು ಕೋರ್ಸಸ್ ಎಲ್ಲ ವಿಶೇಷವಾಗಿ ಮಾಡ್ತಕ್ಕದ್ದು ಎಲ್ಲ ಪ- ನಾವು ಈಗ ಕ್ರಮಗಳು ವಹಿಸ್ತೀವಿ.
ಅಲ್ಲ ಸರ್, ಅಂದ್ರೆ ಈಗ ಏನು ಅವ್ರೇನು ವಾರ್ಡನ್ ಮೇಲೆ.
ಅಣ್ಣ, ದಾರಿ ಬಿಡ್ರಿ.
ಏಮು ಏಮು.